9ನೇ ಪ್ರಶ್ನೆ ನೋಡೋಣ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೀರಿ. ನೋಡ್ರಿ, ಇಲ್ಲಿ ಸಂದರ್ಭದೊಡನೆ ಏನಿರ್ತಾವಲ್ಲ ನಿಮಗೆ 6 ಪ್ರಶ್ನೆ ಕೇಳ್ತಾರ. ಎಷ್ಟು ಅಂಕ ಇರ್ತಾವ ಅಂದ್ರೆ 3 ಅಂಕಕ್ಕೆ ಇರ್ತಾವ, 18 ಅಂಕ ಸಿಗ್ತಾವ. ಎಷ್ಟು 6 ಪ್ರಶ್ನೆ ಕೇಳಲಾತೈತಿ. 6 ಪ್ರಶ್ನೆಗಳಲ್ಲಿ ಅದಕ್ಕೆ ಅಂಕ ಎಷ್ಟು, ಪ್ರತಿಯೊಂದು ಅಂಕ ಎಷ್ಟು ಇರ್ತಾವ, 3 ಅಂಕ ಇರ್ತಾವ. ಟೋಟಲ್ ನಿಮ್ಗೆ 18 ಮಾರ್ಕ್ಸ್ ಇರ್ತಾವ ಪ್ರಸಂಗದೊಡನೆ. ಈ ಪ್ರಸಂಗದೊಡನೆ ಸಂದರ್ಭದಲ್ಲಿ ಹೇಳದಕ್ಕಾರ ನಿಮಗೆ ಗೊತ್ತಿರ್ಬೇಕು, ಕವಿಯ ಒಂದು ಪರಿಚಯ ಬೇಕಾದತ್ತಿ. ಯಾವ ಪಾಠದಿಂದ ಆಯ್ಕೆ ಮಾಡಿದ್ರು, ಕರ್ತೃ ಯಾರು, ಪಾಠದ ಗದ್ಯ ಪಾಠದ ಕರ್ತೃ ಯಾರು, ಪದ್ಯ ಪಾಠದ ಕರ್ತೃ ಯಾರು, ಮತ್ತು ಯಾವುದರಿಂದ ಆಯ್ಕೆ ಮಾಡಲಾಗೈತಿ, ಯಾವಾಗ ಹೇಳಲಾಗೈತಿ, ಈ 3 ಸಂದರ್ಭ ನೀವು ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕಾಗ್ತದೆ ಇಲ್ಲಿ ಈ ಒಂದು ಸಂದರ್ಭದನ್ನೇ. ನೋಡ್ರಿ, ಒಂದೇ ಉದಾಹರಣೆ 33 ಪ್ರಶ್ನೆ ಯಾವಪ್ಪ ಅಂದ್ರೆ, ರಾಮನೇ ಧೈರ್ಯಗಡೆ ಸ್ಥೈರ್ಯ ಕಡೆಯಾರು. ನೋಡ್ರಿ, ನಮ್ಮ ಪ್ರಶ್ನೆ ನೋಡ್ರಿ, ರಾಮನೇ ಧೈರ್ಯಗೆಡೆ ಸ್ಥೈರ್ಯ ಕಡೆಯಾರು. ಈ ವಾಕ್ಯವನ್ನ ಪುತಿ ನರಸಿಂಹಾಚಾರ್ಯ ಅವರು ರಚಿಸಿರುವ ಶಬರಿ ಗೀತ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯ ಪಾಠದಿಂದ ಆಯ್ಸಿಕೊಳ್ಳಲಾಗಿದೆ. ಹೌದಾ? ಫಸ್ಟಿಗೆ ನಿಮ್ಗೆ ಕರ್ತೃ ನೆನ್ಪಿಡ್ಬೇಕು, ಯಾರು? ಪುತಿ ನರಸಿಂಹಾಚಾರ್ಯ. ಯಾವುದರಿಂದ ಆಯ್ದುಕೊಳ್ಳಲಾಗೈತಿ? ಶಬರಿ ಎಂಬ ಗೀತ ನಾಟಕದಿಂದ ಆಯ್ದುಕೊಳ್ಳಲಾಗೈತಿ. ಯಾವ ಗದ್ಯ ಅಥವಾ ಪದ್ಯ? ಗದ್ಯದಿಂದ ಆಯ್ದುಕೊಳ್ಳಲಾಗೈತಿ ಅಂತ ನೆನ್ಪಿಟ್ಕೋಬೇಕು. ಇನ್ನು ಸಂದರ್ಭ ಯಾವಾಗ ಹೇಳಿದ್ರು? ಲಕ್ಷ್ಮಣನು ತನ್ನ ಅಣ್ಣನಾದ ಶ್ರೀರಾಮನಿಗೆ ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ಕಾಂತಿ ಕಳೆದುಕೊಂಡರೆ ಕಾಂತಿಯನ್ನು ನೀಡುವರ್ಯಾರು, ರಾಮನೇ ಧೈರ್ಯ ಕಳೆದುಕೊಂಡರೆ ಈ ಲೋಕಕ್ಕೆ ಸ್ಥೈರ್ಯ ನೀಡುವರ್ಯಾರು ಎಂದು ಸಂತೈಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದೈತಿ. ಯಾವಾಗ ಲಕ್ಷ್ಮಣನು ರಾಮನಿಗೆ ಹೇಳಿದನು ಹಿಂಗ. ಇನ್ನು ಸ್ವಾರಸ್ಯ, ತಾಳಿದವನು ಬಾಳ್ಯಾನು ಎಂಬ ಗಾದಿ ಮಾತಿನಂತೆ ತನ್ನ ಅಣ್ಣನಿಗೆ ಸಾಂತ್ವನ ಹೇಳುತ್ತಿರುವುದು ಸಹೋದರ ಸಹಬಾಳ್ವೆ. ಈ ಗುಣ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗೈತಿ. ತಾಳಿದವನು ಬಾಳ್ಯಾನ್ ಎಂಬ ಗಾದಿ ಮಾತಿನಂತೆ ಇದರ ಈ ಒಂದು ಸಂದರ್ಭದಲ್ಲಿ ಸ್ವಾರಸ್ಯ ಅಡಗಿತಿ. ಇನ್ನ 34ನೇ ಪ್ರಶ್ನೆ ಏನಪ್ಪ ಸಂದರ್ಭದಲ್ಲಿ ನೋಡೋಣ. ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ನೋಡ್ರಿ, 34ನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಉತ್ತರ ನೋಡಿ, ಆಯ್ಕೆ ನೋಡ್ರಿ, ಫಸ್ಟ್ ನಿಮ್ಮ ಆಯ್ಕೆ ಬರಿಬೇಕಾಗ್ತೈತಿ. ಈ ವಾಕ್ಯವನ್ನ ವಿಕೃ ಗೋಕಾಕ್ ಅವರು ರಚಿಸಿರುವ ಸಮುದ್ರ ಆಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಪಾಠದಿಂದ ಆರಿಸಲಾಗೈತಿ. ಇನ್ನು ಸಂದರ್ಭ, ಲೇಖಕರು ಲಂಡನ್ ನಗರದ ಬೀದಿಯಲ್ಲಿ ಮೂಲೆಯಲ್ಲಿ ನಿಲ್ಲಿಸಿದ ಇತಿಹಾಸದ ಪ್ರಸಿದ್ಧ ಪುರುಷರ ಶಿಲಾ ಪ್ರತಿಮೆಗಳನ್ನು ನೋಡಿದಾಗ ತಮ್ಮ ದೇಶಕ್ಕಾಗಿ ಜೀವನವನ್ನು ಲೆಕ್ಕಿಸದೆ ದುಡಿದು ಕೈ ಎತ್ತಿ ನಿಂತ ಆ ಪ್ರತಿಮೆಗಳು ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ ಎಂದು ಹೇಳುತ್ತಿರುವಂತೆ ತೋರುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಬಂದಿದೆ. ಇನ್ನು ಸ್ವಾರಸ್ಯ, ಇಂಗ್ಲೆಂಡ್ ರಾಷ್ಟ್ರಕ್ಕಾಗಿ ದುಡಿದ ನಾಯಕರು ತಮ್ಮ ದೊಡ್ಡ ದೊಡ್ಡ ದೇಶದ ಗೌರವವನ್ನು ಹೆಮ್ಮೆಯಿಂದ ಕಾಪಾಡಲು ಹೇಳುತ್ತಿರುವುದನ್ನು ಲೇಖಕರು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಈಗ ಏನ್ ಮಾಡೋಣಪ್ಪ ಅಂದ್ರೆ 35ನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಸಂದರ್ಭದಲ್ಲಿ ನೋಡೋಣ. ಪೊನ್ನನೆಲ್ಲಂ ನೀನೇ ಕೊಂಡೆ. ಈ ಒಂದು ನೋಡ್ರಿ, 35ನೇ ಪ್ರಶ್ನೆ ಆಗೈತಿ. ಆಯ್ಕೆ ನೋಡ್ರಿ, ಈ ವಾಕ್ಯವನ್ನ ದುರ್ಗಸಿಂಹ ಕವಿಯವರು ವಿರಚಿತ ಪಂಚತಂತ್ರ ಎಂಬ ಕೃತಿಯಿಂದ ಆಯ್ದ ವೃಕ್ಷ ಸಾಕ್ಷಿ ಎಂಬ ಪಾಠದಿಂದ ಆರಿಸಲಾಗೈತಿ. ಸಂದರ್ಭ ಏನ, ಈ ಮಾತನ್ನು ದುಷ್ಟ ಬುದ್ಧಿಯ ಧರ್ಮ ಬುದ್ಧಿಗೆ ಹೇಳಿದನು. ದುಷ್ಟ ಬುದ್ಧಿಯು ಧರ್ಮ ಬುದ್ಧಿಗೆ ಹೇಳಿದನು. ದುಷ್ಟ ಬುದ್ಧಿಯು ಧರ್ಮ ಬುದ್ಧಿಯನ್ನು ಮೋಸಗೊಳಿಸಿ ಹೋಗಿ ಹೂತಿಟ್ಟ ಹೊನ್ನವೆಲ್ಲವನ್ನು ತೆಗೆದುಕೊಂಡು ಕೂಳಿಯನ್ನು ಮೊದಲಿನಂತೆ ಮುಚ್ಚಿ ಕೆಲವನ್ನು ದಿವಸಗಳನ್ನು ಬಿಟ್ಟನು. ತಾನೇ ಧರ್ಮ ಬುದ್ಧಿಯಲ್ಲಿಗೆ ಬಂದು ವಯಕ್ಕೆ ಹೊನ್ನಿಲ್ಲ, ಇನ್ನು ಸ್ವಲ್ಪ ಹೊನ್ನನ್ನು ತೆಗೆದುಕೊಳ್ಳೋಣ ಬನ್ನಿರಿ ಎಂದು ಜೊತೆಗೂಡಿ ಕರೆದುಕೊಂಡು ಹೊನ್ನು ಹೂತಿಟ್ಟ ಸ್ಥಳಕ್ಕೆ ಹೋದನು. ಹೂತ ಹಾಕಿದ ಸ್ಥಳದಲ್ಲಿ ಹೊನ್ನು ಕಾಣದೆ ಇನ್ನು ಮಾತನಾಡದೆ ಇದ್ದರೆ ಅಪವಾದ ತನ್ನ ಮೇಲೆ ಬರುವುದೆಂದು ಪೊನ್ನನೆಲ್ಲ ನೀನು ಕೊಂಡೆ, ಹೊನ್ನವೆಲ್ಲವನ್ನು ನೀನೇ ತೆಗೆದುಕೊಂಡು ಹೋಗಿದ್ದೀಯಾ ಎಂದು ದುಷ್ಟ ಬುದ್ಧಿಯು ಧರ್ಮ ಬುದ್ಧಿಯ ಮೇಲೆ ಹೊನ್ನನ್ನು ಕದ್ದ ಆರೋಪವನ್ನು ಹೊರಿಸಿದ ಸಂದರ್ಭವಾಗಿದೆ. ಸ್ವಾರಸ್ಯ, ತನ್ನ ಮೇಲೆ ಅಪವಾದ ಬರದಂತೆ ನೋಡಿಕೊಳ್ಳುವ ಮತ್ತು ಇನ್ನೊಬ್ಬರ ಮೇಲೆ ಅಪವಾದವನ್ನು ಹೊರಿಸುವ ದುಷ್ಟ ಬುದ್ಧಿ ತಂತ್ರವನ್ನು ಕವಿ ಈ ವಾಕ್ಯದಲ್ಲಿ ಸ್ವಾರಸ್ಯಪೂರ್ಣವಾಗಿ ಎತ್ತಿ ತೋರಿಸಿದ್ದಾನೆ. ಇವು ಸಂದರ್ಭದೊಡನೆ ನಾವು ನೋಡಿದೀವಿ. ಇನ್ನು 36ನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಮಂಗಳ ಲೋಕದ ಅಂಗಳಕೇರಿ. ಇದು ಸಂದರ್ಭದಲ್ಲಿ ನಾವು ಉತ್ತರಿಸಬೇಕಾಗೈತಿ 36ನೇ ಪ್ರಶ್ನೆಯನ್ನ. ಈಗ 36ನೇ ಪ್ರಶ್ನೆಯಲ್ಲಿ ನೋಡ್ರಿ, ಆಯ್ಕೆ ಬಂದು ಏನಪ್ಪಾ ಅಂದ್ರೆ ಈ ವಾಕ್ಯವನ್ನ ದರಾ ಬೇಂದ್ರೆ ಅವರ ವಿರಚಿತ ಗರಿ ಕವನ ಸಂಕಲನದಿಂದ ಐದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಲಾಗೈತಿ. ಸಂದರ್ಭ ನೋಡ್ರಿ, ಕಾಲದ ವೈಜ್ಞಾನಿಕ ಗತಿಯನ್ನು ಹೇಳುವ ಸಂದರ್ಭದಲ್ಲಿ ದರಾ ಬೇಂದ್ರೆ ಅವರು ಈ ವಾಕ್ಯವನ್ನು ಹೇಳುತ್ತಾರೆ. ಕಾಲ ಪಕ್ಷಿಯು ಬೆಳ್ಳಿ ಚುಕ್ಕಿ ಅಂತ ಶುಕ್ರಗ್ರಹ ಎಂಬ ಹಳ್ಳಿಯ ಮೇರೆಯನ್ನು ದಾಟಿ ಚಂದ್ರಲೋಕಕ್ಕೆ ಹಾರಿ ನೀರನ್ನು ಹೀರಿ ಹಾಗೆ ಮುಂದೆ ಹಾರಾಡುತ್ತಾ ಹಾರಾಡುತ್ತಾ ಮಂಗಳ ಅಂದ್ರೆ ಗ್ರಹದ ಅಂಗಳಕ್ಕೆ ಏರಿ ಹೋಗುತ್ತಿದೆ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ.
ಯಾವಾಗ ಬಂದೈತ್ರಿ? ಯಾವಾಗ ಬಂದೈತಿ? ಇನ್ನು ಸ್ವಾರಸ್ಯ, ವೈಜ್ಞಾನಿಕವಾಗಿ ಭಾರತೀಯರು ಶುಕ್ರ, ಚಂದ್ರ, ಮಂಗಳನ ಅಂಗಳಕ್ಕೆ ಹೋಗಿ ಸಂಶೋಧನೆ ಮಾಡುವ ಗುರಿಯನ್ನು ಪರೋಕ್ಷವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಇನ್ನು 37ನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಬೆನ್ನ ಬೆನ್ನ ಹತ್ತಿ ತಿರ್ವಿರಿ ಕಡದರು ಏನು ಉಳಿದಂಗ. ನೋಡ್ರಿ, ಬೆನ್ ಬೆನ್ ಹತ್ತಿ ತಿರ್ತಿರ್ವಿ ಕಡದರು ಏನೂ ಉಳಿದಂಗ. ಆಯ್ಕೆ ನೋಡ್ರಿ ಇಲ್ಲಿ, ಈ ವಾಕ್ಯವನ್ನ ಡಾಕ್ಟರ್ BS Gadgimath ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿ ಬೇಡರು ಎಂಬ ಪದ್ಯದಿಂದ ಆರಿಸಲಾಗೈತಿ. ಈಗ ಸಂದರ್ಭ ನೋಡ್ರಿ, ಕುಂಪಣಿ ಸರ್ಕಾರ ಹೊರಡಿಸಿದ ನಿಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಎದ್ದ ಹಲಗಲಿ ಬೇಡರನ್ನು ಬಗ್ಗು ಬಡಿಯಲು ಬ್ರಿಟಿಷ್ ದಂಡು ಹಲಗಲಿಗೆ ಬಂದಿತ್ತು. ಬ್ರಿಟಿಷ್ ದಂಡಿನ ಸಿಪಾಯಿಗಳು ಹಲಗಲಿಯ ಬೇಡರನ್ನು ಬೆನ್ನು ಬೆನ್ನು ಹತ್ತಿ ತಿರುವಿ ತಿರುವಿ ಹಾಕಿ ಕೊಂದರು. ಬೇಡರನ್ನು ದಂಡಿನ ಮಧ್ಯೆ ಹಾಕಿಕೊಂಡು ಕರುಣೆ ಇಲ್ಲದ ಹಾಗೆ ಗುಂಡು ಹೊಡೆದು ಸಾಯಿಸಿದರು ಎಂದು ಲಾವಣಿಕಾರ ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇನ್ನು ಸ್ವಾರಸ್ಯ, ಹಲಗಲಿ ಬೇಡರ ಮೇಲೆ ಗುಂಡು ಹಾರಿಸಿ ಕೊಲ್ಲುವ ಬ್ರಿಟಿಷ್ ಸೈನಿಕರ ನಿಷ್ಕರುಣೆ ಭಾವ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿತವಾಗಿದೆ. ಏನಾಗೈತಿ? ವರ್ಣಿತವಾಗೈತಿ. ಇನ್ನು 38ನೇ ಪ್ರಶ್ನೆ ಏನಪ್ಪಾ ಅಂದ್ರೆ,
ತನ್ನ ಮಾತೆಯಂ ಸರ್ವಜನಮು ಬಂಜೆಯೆಂದಿರ್ದಪುದೇ. ಈ ಆಯ್ಕೆ ಬಂದ್ ನೋಡ್ರಿ. ಈ ವಾಕ್ಯವನ್ನ ಕವಿ ಲಕ್ಷ್ಮೀಶ್ ವಿರಚಿತ ಜೈಮಿನಿ ಭಾರತ ಎಂಬ ಕೃತಿಯಿಂದ ಆಯ್ದ ವೀರಲವ ಎಂಬ ಪದ್ಯದಿಂದ ಆರಿಸಲಾಗೈತಿ.
ಸಂದರ್ಭ ನೋಡ್ರಿ, ಲವನು ಆಶ್ರಮಕ್ಕೆ ಬಂದ ಯಜ್ಞ ಕುದುರೆಯ ಹಣೆಯ ಮೇಲೆ ಮೇರವ ಪಟ್ಟದ ಬರಹವನ್ನು ಓದಿ, ಶ್ರೀರಾಮನೊಬ್ಬನೇ ವೀರನೇನು? ಇವನ ಅಹಂಕಾರವನ್ನು ಬಿಡಿಸದೇ ಇದ್ದರೆ ನನ್ನ ತಾಯಿಯನ್ನು ಎಲ್ಲಾ ಜನರು ಬಂಜೆ ಎನ್ನದೇ ಇರುವರೇ ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇನ್ನು ಸ್ವಾರಸ್ಯ, ಲವನು ತನ್ನ ತಾಯಿಯ ವೀರಜನನಿ ಎಂಬ ಮಾತೃಪ್ರೇಮವನ್ನು ಮತ್ತು ತನ್ನ ವೀರತ್ವವನ್ನು ಪ್ರದರ್ಶಿಸುವುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ.